Welcome back to my channel. ಸ್ನೇಹಿತರೆ, ಈ ದಿನ ತುಂಬ ಶಕ್ತಿಯುತವಾದ ಪಂಚಮಿ ತಿಥಿ. ವಾರಾಹಿ ದೇವಿಗೆ ತುಂಬ ಶಕ್ತಿಯುತವಾದ ಅದ್ಭುತವಾದ ಒಂದು ದಿನ ಅಂತ ಈ ದಿನವನ್ನು ನಾವು ಹೇಳಬಹುದು. ಯಾಕಂದರೆ ವಾರಾಹಿ ದೇವಿ ಬಂದು ಸಪ್ತ ಅಷ್ಟಮಾತೃಕೆಯರಲ್ಲಿ 5ನೇ ಸ್ಥಾನವನ್ನು ಪಡೆದಿದ್ದಾಳೆ ಸ್ನೇಹಿತರೆ. ಅದರಿಂದ ತಾಯಿಯನ್ನು ಪಂಚಮಿ ಅಂತ ಕೂಡ ಕರಿತೀವಿ. ನೀವು ಏನೇ ಮಾಡಲಿಲ್ಲ ಅಂದ್ರೂ ವಾರಾಹಿ ದೇವಿಯ ಈ ಮಂತ್ರಗಳನ್ನು ಪಠಣೆ ಮಾಡೋದ್ರಿಂದ ನಿಂತ ಜಾಗದಲ್ಲೇ, ಇದಕ್ಕೆ ಯಾವುದೇ ಒಂದು ನಿಯಮ ಇಲ್ಲ ಸ್ನೇಹಿತರೆ. ಯಾಕಂದರೆ ಸುಮಾರು ಜನಕ್ಕೆ ತೊಂದರೆಗಳು ಅಂತ ಜಾಸ್ತಿ ಒಂದು ಕತ್ತಿಗೆ ಬಂದುಬಿಟ್ಟಿದೆ, ಉಸಿರಾಡೋದಕ್ಕೂ ಆಗ್ತಾ ಇಲ್ಲ, ನಮಗೆ ಯಾವ ದಾರಿನೂ ಕಾಣಿಸ್ತಾ ಇಲ್ಲ, ಎಲ್ಲ ದಾರಿಗಳು ಮುಚ್ಚೋಗಿದೆ ಅನ್ನುವ ಸಂದರ್ಭದಲ್ಲಿ ನೀವು ಈ ಮಂತ್ರವನ್ನು ಪಠಣೆ ಮಾಡಿ. ಒಂದು ಎರಡಲ್ಲ ಸ್ನೇಹಿತರೆ, ವಾರಾಹಿ ದೇವಿಯ ಯಾವ ಮಂತ್ರ ಪಠಣೆ ಮಾಡಿದ್ರೂ ನಮಗೆ ಆ ತಾಯಿ ಆತ್ಮಸ್ಥೈರ್ಯ, ಆ ಒಂದು ನಿಮಿಷದಲ್ಲಿ ನಮಗೆ ಆತ್ಮಸ್ಥೈರ್ಯ ಅನ್ನೋದು ತುಂಬುತ್ತಾಳೆ, ನಮಗೆ ದಾರಿ ಕಾಣಿಸುತ್ತೆ. ಏನು ಮಾಡಿದ್ರೆ ನಾವು ಈ ಕಷ್ಟಗಳಿಂದ ಹೊರಗೆ ಬರಬಹುದು ಅನ್ನುವ ಧೈರ್ಯ ಆ ತಾಯಿ ಕೊಡ್ತಾಳೆ. ಹೌದು, ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಹಾಗೆ ಈ ಪಂಚಮಿ ದಿನಗಳಲ್ಲಿ ಸುಮಾರು ಜನಕ್ಕೆ ತುಂಬ ಪ್ರಾಬ್ಲಮ್ಸು ಅಂತ ಹೇಳ್ತಾರೆ. ನಾನು ಅದಕ್ಕೋಸ್ಕರನೇ 2-3 ದಿನ ಮುಂಚೆನೇ ನಾನು ಪಂಚಮಿ ತಿಥಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಇದನ್ನು ನೀವು ಒಮ್ಮೆ ವೀಕ್ಷಿಸಿ, ಅದರಂತೆ ಸರಳ ವಿಧಾನದಲ್ಲೇ ಮಾಡ್ಕೊಳ್ಳಿ. ಅದಕ್ಕೂ ಮುಂಚೆ ಒಬ್ಬರು ಕಮೆಂಟ್ ಓದೋಣ ನೋಡಿ ಇಲ್ಲಿ. ನಮಸ್ತೆ ಮೇಡಮ್, ನನಗೆ ತುಂಬ ಒಳ್ಳೆಯದಾಗಿದೆ. ಅಮ್ಮನ ನಂಬಿ ವಜ್ರಘೋಷಂ ಮಂತ್ರವನ್ನು ದಿನಾಲೂ ಪಠಿಸುತ್ತೇನೆ, ಹಾಗಾಗಿ ನನಗೆ ತುಂಬ ಒಳ್ಳೆಯದಾಗಿದೆ. ವಾರಾಹಿ ಅಮ್ಮನನ್ನು ಪರಿಚಯಿಸಿದ್ದಕ್ಕೆ ನಿಮಗೆ ಧನ್ಯವಾದಗಳು ಅಂತ ಹೇಳಿದ್ದಾರೆ. ಆ ತಾಯಿಯ ಆಶೀರ್ವಾದ ಎಲ್ರಿಗೂ ಸಿಗಬೇಕು. ನಾವೆಲ್ಲರೂ ಆ ತಾಯಿಯ ಮಕ್ಕಳೇ ಸ್ನೇಹಿತರೆ. ಯಾಕಂದರೆ ಯಾವುದೇ ನಿಯಮಗಳಿಲ್ಲದೆ ಮನಸ್ಸಲ್ಲಿ ನೋವು ದುಗುಡ ತುಂಬಿದ್ದಾಗ ನಿಂತ ಜಾಗದಲ್ಲೇ ನೀವು ಎಲ್ಲಿ ನಿಂತ್ಕೊಂಡಿರ್ತೀರ, ನೀವು ಎಲ್ಲಿ ಕುತ್ಕೊಂಡಿರ್ತೀರ, ಅದೆಲ್ಲ ಮ್ಯಾಟ್ರೇ ಆಗೋದಿಲ್ಲ. ನಂಬಿಕೆ, ಶ್ರದ್ಧಾ, ಭಕ್ತಿ ಅನ್ನೋದು ಮಾತ್ರ ನಮಗೆ ಅಲ್ಲಿ ನಾವು ಕನ್ಸಿಡರ್ ಮಾಡ್ತೀವಿ. ಅದಕ್ಕೋಸ್ಕರ ತುಂಬ ಕೆಲವೊಂದು ದೇವರಿಗೆ ನಾವು ಬೀಜ ಮಂತ್ರಗಳನ್ನು ಪಠಣೆ ಮಾಡುವಾಗ ಅದರದೇ ಆದ ನಿಯಮಗಳು ಇರುತ್ತೆ. ಈ ದೇವಿಗೂ ಕೂಡ ತುಂಬ ನಿಯಮಗಳು ಕೂಡ ಇದೆ. ಆದರೆ ಒಂದು ವಿಶೇಷ ಏನು ಅಂದರೆ, ನೀವು ನಂಬಿಕೆಯನ್ನು ಇಟ್ಟು ಏನೇ ಕಷ್ಟಗಳಿದ್ದರೂ, ನಾನು ಆಗಲೇ ಹೇಳಿದೆ, ನೀವು ಯಾವ ಸ್ಥಳದಲ್ಲಿದ್ದರೂ ಅದು ಮ್ಯಾಟ್ರಾಗಲ್ಲ, ಹೇಳ್ಕೊಳ್ಬಹುದು. ತುಂಬ ಅಂದರೆ ತುಂಬ ಶಕ್ತಿದಾಯಕವಾಗಿರುತ್ತೆ. ಅದಕ್ಕೋಸ್ಕರನೇ ಆ ಪಂಚಮಿ ತಿಥಿ ದಿನ ಯಾವ ಒಂದು ದಿನದಲ್ಲಿ ಬರುತ್ತೆ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದು. ಆ ದಿನಗಳಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ. ಸುಮಾರು ಜನ ನಮಗೆ ತುಂಬ ಕಷ್ಟಗಳು ಜಾಸ್ತಿ ಇದೆ, ಹಣಕಾಸಿನ ಸಮಸ್ಯೆ ಅಥವಾ ಆರೋಗ್ಯ ಸಮಸ್ಯೆ ಅಥವಾ ಗಂಡ ಹೆಂಡತಿ ದೂರ ಆಗಿರೋದು, ನಮ್ಮ ಪ್ರಾಪರ್ಟಿ ಬೇರೆಯವ್ರ ಹತ್ರ ಇದೆ, ಈ ರೀತಿ ಕೆಲವೊಂದು ಸಮಸ್ಯೆಗಳ ಬಗ್ಗೆ, ತುಂಬ ಕಠಿಣ ಸಮಸ್ಯೆಗಳ ಬಗ್ಗೆ ಹೇಳ್ಕೊಂಡಿದ್ದಾರೆ. ಅವರೆಲ್ಲನೂ ಈ ರೀತಿ ವಿಶೇಷ ದಿನಗಳಲ್ಲಿ ತಾಯಿಯಲ್ಲಿ ಪೂಜೆ ಮಾಡ್ಕೊಳ್ತಾ ಸಂಕಲ್ಪ ಮಾಡ್ಕೊಳ್ಳಿ. ಯಾವುದೇ ಒಂದು ಫೋಟೋ ವಿಗ್ರಹ ಇರಲೇಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಈ ವಿಶೇಷ ದಿನದಲ್ಲಿ ನೀವು ಕೇಳಿಕೊಂಡು ಒಂದು 3 ಪಂಚಮಿ ಅಥವಾ 5 ಪಂಚಮಿ ಮಾಡ್ತೀನಿ ಎಂದು ಆ ತಾಯಿಗೆ ತುಂಬ ಇಷ್ಟವಾದ ಒಂದು ಬೆಲ್ಲದ ತುಂಡಾದರೂ ಇಟ್ಟು ನೀವು ಕೇಳ್ಕೊಳ್ಬಹುದು. ಹಲವಾರು ಈ ಭೂಮಿಯ ಒಳಗೆ ಬೆಳೆಯುವ ಒಂದು ಹಣ್ಣು, ಹಂಪ್ಲು, ತರಕಾರಿ ಏನೇ ಇರಬಹುದು, ಆ ತಾಯಿಗೆ ತುಂಬ ಪ್ರೀತಿ. ಅದೆಲ್ಲ ನಾವು ಇಡೋದಕ್ಕೆ ಸಾಧ್ಯ ಆಗಲ್ಲ. ಅದರಿಂದ ಯಾವುದೋ ಒಂದನ್ನಾದರೂ ನೀವು ಇಟ್ಟು ಅದಕ್ಕೆ ಬೆಲ್ಲ ಅಂತ ಹೇಳಿದೆ, ಬೆಲ್ಲದ ಪಾನಕ ಅಥವಾ ಬೆಲ್ಲದ ತುಂಡು ಒಂದನ್ನು ಇಟ್ಟು ಈ ಮಂತ್ರ ಪಠಣೆ ಮಾಡಿಬಿಡಿ ಸಾಕು. 5 ಸಾರಿ ಹೇಳಿ. ಈ ದಿನ ಪಂಚಮಿ ಆಗಿರೋದ್ರಿಂದ 5 ಬಾರಿ ಹೇಳ್ಕೊಳ್ಳೋದ್ರಿಂದ ನಿಮ್ಮ ಸಮಸ್ಯೆಗಳನ್ನು ನೀವು ದೂರ ಮಾಡ್ಕೊಳ್ಬಹುದು. ಏಕೆಂದರೆ ನಮಗೆ ದಾರಿ ಕಾಣಿಸ್ತಾ ಇರಲ್ಲ, ಆಗ ಈ ತಾಯಿಯ ಮಂತ್ರಗಳೇ ನಮ್ಮ ಕೈ ಹಿಡಿಯೋದು ಸ್ನೇಹಿತರೆ. ಈ ನಂಬಿರೋರಿಗೆ, ಈ ಕಷ್ಟದಿಂದ ಪಾರಾಗಿರೋರಿಗೆ ಎಲ್ಲ ಗೊತ್ತಿರುತ್ತೆ ಇದ್ರ ಬಗ್ಗೆ. ನಿಮಗೂ ಒಳ್ಳೆಯದಾಗಲಿ ಅನ್ನುವ ದೃಷ್ಟಿಯಿಂದ ಈ ಮಂತ್ರನ ಶೇರ್ ಮಾಡಿದ್ದೀನಿ. ತಪ್ಪದೆ ಇದನ್ನು ನೋಡಿದ ತಕ್ಷಣ ನೀವು ಪಠಣೆ ಮಾಡಿಕೊಳ್ಳಿ. 5 ಬಾರಿ ಈ ದಿನ ವಿಶೇಷವಾಗಿರುತ್ತೆ. ಪ್ರತಿನಿತ್ಯ ನೀವು 9 ಅಥವಾ 11 ಬಾರಿ ಪಠಣೆ ಮಾಡೋದ್ರಿಂದ ನಿಮ್ಮ ಸಮಸ್ಯೆಗಳೆಲ್ಲ ದೂರ ಆಗುತ್ತೆ. ಇಷ್ಟೇ ವಿಶೇಷವಾಗಿ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ.